ನೋಡ್ತಾರೆ, ಏನು ಪಕ್ಷದಲ್ಲಿ ಟಿಕೆಟ್ ಕೊಡ್ತಾರೆ, ಹಣ ನೋಡ್ತಾರೆ, ಮತ ಹಾಕುವಂತ ಪರಿಸ್ಥಿತಿ ಆಗಿದೆ. ಆದ್ರೆ ನನಗೆ ನೋವಾಗಿದೆ. ಆ ನೋವಿಂದ ನಾನು ಹೋಗ್ತಾ ಇದ್ದೀನಿ. ಒಂದು ಹಂತ ಮುಗೀತು. ಏನು ಮೊದಲನೇ ಹಂತ ಎರಕೋಟೆ ಇತ್ತು. ನಾವು ಎರಡನೇ ಹಂತವಾಗಿ ಮುರುಮಲ ಗ್ರಾಮ ಪಂಚಾಯತ್ಗೆ ನಾವು ಹೋಗ್ತಾ ಇದ್ವಿ. ಇವತ್ತು ಅವ್ರಿಗೆ ಭಯ ಉಟ್ಕೊಂಡಿರೋದೇನು, ಭ್ರಷ್ಟಾಚಾರದಲ್ಲಿ, ಉದ್ಯೋಗ ಖಾತ್ರಿ ಭ್ರಷ್ಟಾಚಾರದಲ್ಲಿ ಮುರುಗುಮಲ್ಲ ಪಂಚಾಯತಿ ಒಂದನೇ ಸ್ಥಾನ ಪಡೆದಿದೆ. ಇದು ಒಂದು ಭಯ, ಎಲ್ಲಿ ನಮ್ಮ ಭ್ರಷ್ಟಾಚಾರ ಮುಂದೆ ಬರ್ತದೆ ಅನ್ನೋಂಥ ಭಯ ಪಿ ಡಿ ಒ ಅಧಿಕಾರಿಗಳಿಗೆ ಸುರೇಶ್ ಅವರು ಆಗಿದ್ದಾರೆ, ಸುರೇಶ್ ಅವ್ರಿಗಿದೆ. ಇವತ್ತು ಅದರಿಂದನೇ ಪೊಲೀಸ್ ಅವ್ರನ್ನ ಮುಂದೆ ಇಟ್ಕೊಂಡು ನಮ್ಗೆ ಭಯ ಹುಟ್ಟಿಸುವಂತ ರೀತಿಯಲ್ಲಿ ನಮ್ಗೆ ರಕ್ಷಣೆ ಕೊಡದೆ ಅಲ್ಲಿ ಕೂತ್ಕೊಳ್ಳೋಕ್ಕೂ ಅವಕಾಶ ಕೊಡದ್ರೆ ಕುತಂತ್ರದ ರಾಜಕೀಯ ಮಾಡ್ತಾ ಇದ್ದಾರೆ. ಇದು ಸಂಪೂರ್ಣವಾಗಿ ತನಿಖೆ ಆಗ್ಬೇಕು. ನನಗೆ ನಾನು ಏನು ಹನ್ನೆರಡುವರೆಯಿಂದ ಐದು ಗಂಟೆವರೆಗೂ ನಾನು ಏನು ಸತ್ಯಾಗ್ರಹದ ಮುಂದಿನ ಮಂಗಳವಾರ ಅನ್ಕೊಂಡಿದ್ದೀವಿ, ಅದಕ್ಕೆ ಒಂದು ರೀತಿ ಭಯ ಹುಟ್ಟಿಸುವಂಥದ್ದು, ಒಂದು ರೀತಿ ಜನಾನ ಸೇರಬಾರ್ದು ಅನ್ನೋ ರೀತಿಯಲ್ಲಿ ನಡೀತಾ ಇದೆ. ದಯಮಾಡಿ ಮೀಡಿಯಾ ಮತ್ರದು ಮತದ ಮಿತ್ರರು ಮತ್ತೆ ನಾಗರಿಕ ಬಂಧುಗಳು ಇದು ಇಡೀ ಇದ್ದಾರೆ, ನಮಗೆ ನ್ಯಾಯ ಕೊಡಿಸ್ಬೇಕು, ಇದರ ಬಗ್ಗೆ ತನಿಖೆ ಮಾಡಲಿ. ನನ್ನ ಅನಿಸಿಕೆ, ನನ್ನ ನೋವು, ನಾನು ಏನು ವಿದ್ಯೆ ಕಲ್ಕೊಂಡು ನಾನು ಕೆಲಸ ಮಾಡ್ಕೊಂಡು ಬಂದಿದ್ದೀನೋ ಅದನ್ನ ನಾನು ಈ ನೋವಿಂದನೇ ನಾನು ಮಾಡ್ತಾ ಇರೋದು. ಒಂದು ಕಡೆ ನನ್ನ ಮೇಲೆ ಅಪ್ರಚಾರ, ಇನ್ನೊಂದು ಕಡೆ ನಾನು ಏನೇ ಕೆಲಸಕ್ಕೆ ಮಾಡಕ್ ಹೋದ್ರು ಅದನ್ನ ತಪ್ಪಿಸುವಂತ ರೀತಿಯಲ್ಲಿ ಕುತಂತ್ರಗಳು ನಡೀತಾ ಇದೆ. ನಾನು ಪಂಚಾಯತಿ ವಿರುದ್ಧವಾಗಿ ಮಾಡ್ತಾ ಇಲ್ಲ, ಇಲ್ಲ ಗ್ರಾಮಸ್ಥರ ವಿರುದ್ಧವಾಗಿ ಮಾಡ್ತಾ ಇಲ್ಲ, ಸರ್ಕಾರಗಳ ವಿರುದ್ಧ ಮಾಡ್ತಾ ಇಲ್ಲ. ನಾನು ಹೇಳ್ತಾ ಇರೋದು ಹಿಂದೆ ಇದೆ ಏನು, ಕೇಂದ್ರ ಮತ್ತು ರಾಜ್ಯ ಹಾಗೂ ಸ್ಥಳೀಯ ಸರ್ಕಾರಗಳಾದಂತಹ ವಿವಿಧ ಯೋಜನೆಗಳ ಜೊತೆಗೆ ಸ್ಥಳೀಯವಾಗಿ ಆಯ್ಕೆಯಾಗುವ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರಿಂದ ಆಯಾ ಗ್ರಾಮಗಳನ್ನ ಸುಲಭ ರೀತಿಯಲ್ಲಿ ಅಭಿವೃದ್ಧಿ ಮಾಡಲು ಸಾಧ್ಯ ಅಂತೇಳಿಬಿಟ್ಟು ನಾನು ನನ್ನ ಅನಿಸಿಕೆ ಪ್ರಕಾರ, ಬೇರೆಯವರು ಮಾಡಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ನನ್ನ ನನ್ನಂತ ಯುವಕರು ಲಕ್ಷಾಂತರ ಮಂದಿ ಯುವಕ ಯುವತಿಯರು ಜನ ಇದ್ದಾರೆ. ನನ್ನ ಅನಿಸಿಕೆ ಏನಿದೆಯೋ, ನನ್ನ ಅಧ್ಯಯನ ಏನಿದೆಯೋ ಈ ಒಂದು ಸರ್ಕಾರಕ್ಕೆ ಮುಟ್ಟಬೇಕು. ಇವತ್ತು ಆಯ್ತು, ಇವ್ರು ಹೇಳ್ತಾ ಇದ್ದಾರೆ, ಇವತ್ತು ಏನೋ ನಮ್ಮ ಹರೀಶ್ ಅವರು ಸಬ್ ಇನ್ಸ್ಪೆಕ್ಟರ್ ಹೇಳ್ತಾ ಇದ್ದಾರೆ, ಪಿ ಡಿ ಅವರು ಹೇಳ್ತಾರೆ ಅದರಲ್ಲಿ ಅವಕಾಶಗಳಿಲ್ಲ ಅಂತ. ಆಯ್ತು, ನಾನು ಕೊಟ್ಟೆ, ಏನು ಮುಖ್ಯಮಂತ್ರಿಗಳಿಗೆ ಮನವಿ ಬುಕ್ ಕೊಟ್ಟೆ, ಸಮಗ್ರ ಗ್ರಾಮಗಳ ಅಜೆಂಡಾ ಕಾರ್ಯಸೂಚಿ ಎಂಬ ಪುಸ್ತಕವನ್ನ ನಾನು ಕೊಟ್ಟೆ, ಅವ್ರು ರಿಸೀವ್ ಮಾಡ್ಕೊಂಡ್ರು. ಅವ್ರು ಯಾಕೆ ಅವತ್ತು ನಮ್ಗೆ ಹೇಳ್ಬಾರ್ದು, ಈ ತರ ಅವಕಾಶಗಳಿಲ್ಲಪ್ಪ, ನೀನು ಇದಕ್ಕೆ ಬರಬೇಡ ಅಂತ. ಮತ್ತೆ ಶ ಮಂತ್ರಿಗಳಿಂದ ನನ್ಗೆ ಯಾಕೆ ಪತ್ರಗಳು ಬರ್ಬೇಕಾಗಿತ್ತು, ಅಲ್ಲೇ ಕೊಡ್ಬೇಕಾಗಿತ್ತಲ್ಲ, ಏನು ಇದರಲ್ಲಿ ಯಾವುದೇ ರೀತಿಯಲ್ಲಿ ಅವಕಾಶಗಳಿಲ್ಲ ಅಂತ. ಇಷ್ಟು ವರ್ಷಗಳು ಏನು ಎರಡ್ ಸಾವಿರದ ಹದಿನಾಲ್ಕರಿಂದ ಇವತ್ತು ಎರಡ್ ಸಾವಿರದ ಇಪ್ಪತ್ತೈದು ಹನ್ನೊಂದು ವರ್ಷ ಬಂದಿದೆ. ಇವತ್ತು ಹನ್ನೊಂದು ವರ್ಷ ನನ್ನನ್ನು ಯಾಕೆ ಓಡಾಡ್ಸ್ಕೋಬೇಕಾಗಿತ್ತು ವಿಧಾನಸಭೆಗೆ?
ಇವತ್ತು ನಮ್ಮ ಉಸ್ತುವಾರಿ ಸಚಿವರು ಡಾಕ್ಟರ್ ಎಂ ಸಿ ಸುಧಾಕರ್ ಅಣ್ಣನವರು, ಅವ್ರಿಗೂ ನಾವು ಸೇವೆ ಮಾಡಿದೆ, ಅವ್ರ ಜೊತೆಯಲ್ಲಿ ನಾವು ಇದ್ದೀವಿ. ಎಂಬತ್ತು ವರ್ಷಗಳಲ್ಲಿ ಕಳೆದಂತ ಏನು ಒಂದು ರಥಚಕ್ರಗಳ ಭೂಮಿಯಿಂದ ಅಗಿದು ತೆಗೆದು ಪೂಜೆ ಮಾಡಿದ್ದು ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರ್ ಅಣ್ಣನವರು, ಉಸ್ತುವಾರಿ ಸಚಿವರು. ಅವಾಗ ಆವಾಗ ಶಾಸಕರು, ಇವಾಗ ಉಸ್ತುವಾರಿ ಸಚಿವರು. ಎರಡ್ ಸಾವಿರದ ಹತ್ತರಲ್ಲಿ ನೂರ ಇಪ್ಪತ್ತಾರು ಗ್ರಾಮಗಳ ದೀಪೋತ್ಸವ, ಭಾರಿ ದನಗಳ ಜಾತ್ರೆ, ಈ ಒಂದು ಕಾರ್ಯಕ್ರಮ ಅವರ ಕೈಯಿಂದಾನೆ ಇವತ್ತು ನಾವು ಉದ್ಘಾಟನೆ ಮಾಡಿಸಿದ್ದು. ನಮ್ಮ ಶಾಸಕರಿಗೆ ಮಂತ್ರಿಗಳಿಗೆ ಗೊತ್ತಿಲ್ವಾ? ಇವತ್ತು ನಾನು ಹೇಳಿದ್ದೀನಿ, ಅವ್ರ ಆಫೀಸ್ಗೆ ಹೋಗಿದ್ದೀನಿ, ರಿಜಿಸ್ಟರ್ ಪೋಸ್ಟ್ ಮಾಡಿದ್ದೀನಿ, ನನ್ನ ನೋವು ಏನಿದೆಯೋ ಆ ಪತ್ರಗಳ ಮುಖಾಂತರ ಕೊಟ್ಟಿದ್ದೀನಿ. ಮತ್ತೆ ನಾನು ಮೊನ್ನೆನೂ ಪೊಲೀಸ್ ನನಗೆ ರಕ್ಷಣೆ ಕೊಡಬೇಕು, ಮತ್ತೆ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾನು ನನ್ನ ನೋವನ್ನು ಹೇಳ್ಬೇಕಾದ್ರೆ ನೀವು ನೇರವಾಗಿ ನನ್ನ ಸಹಾಯಕ್ಕೆ ಅನುಮತಿ ಕೋರಿ ಅವರಿಗೆ ಪತ್ರಗಳು ಬಂದಿದೆ ಇದೆ ನೋಡಿ. ತಾವು ದಯವಿಟ್ಟು ಪತ್ರಕರ್ತರು ಇದನ್ನು ಗಮನಿಸಬೇಕು. ನಮ್ಮಂತ ಬಡವರಿಗೆ, ಯುವಕರಾಗಿ ನಾವು ಮೂವತ್ತೆರಡು ವರ್ಷ ಸೇವೆ ಮಾಡಿದಂಥವ್ರಿಗೆ ಇದರ ಬಗ್ಗೆ ಸಂಪೂರ್ಣವಾದಂತ ನಿಮ್ಗೆ ಏನು ದಾಖಲೆಗಳು ಬೇಕೋ ಅದನ್ನ ನಾನು ಕೊಡ್ತೀನಿ, ನೀವು ಪರಿಶೀಲನೆ ಮಾಡಿ. ನಾನು ಕೆಲಸ ಮಾಡಿದ್ದೀನಿ ಅಂತ ಗ್ರಾಮದಲ್ಲಿ ಬನ್ನಿ, ನೀವು ತನಿಖೆ ಮಾಡಿ. ಆ ಸತ್ಯವಾಗಿದ್ರೆ ನಮ್ಮನ್ನ ಬೆಳಕಿಗೆ ತನ್ನಿ, ಇಲ್ಲ ಅಂದ್ರೆ ನಾನು ಇದೇನಾದ್ರು ನಮ್ದು ತಪ್ಪಿದ್ರೆ ನಾನು ಆ ತಪ್ಪು ತಕ್ಕಂತೆ ನೀವು ಏನ್ ಹೇಳ್ತೀರೋ, ಏನೋ ಕಾನೂನು ಏನ್ ಹೇಳುತ್ತೋ, ಸಾರ್ವಜನಿಕರು ಏನ್ ಹೇಳ್ತಾರೋ ಅದರ ಪಕ್ಕಂತಾಗಿ ನಾನಾಗಿದೆ. ನನ್ನ ನೋವೇನಾಗಿದೆ, ನಾನು ವಿದ್ಯೆ ಕಳ್ಕೊಂಡು ನಾನು ಇಷ್ಟೆಲ್ಲ ಮಾಡಿ ಸೇವೆ ಮಾಡೋದ್ರಿಂದ ನಾನು ಮುಂದೆ ಹೋಗಿದ್ದೀನಿ. ಇವತ್ತಿಲ್ಲ, ನಾವು ನಮ್ಮಂತ ಬಡವರು ರಾಜಕೀಯವಾಗಿ ನಾವು ಅಧಿಕಾರ ಪಡೆಯೋಕೆ ಸಾಧ್ಯನೇ ಇಲ್ಲ. ನಾನೇ ಅಲ್ಲ, ಪ್ರತಿಯೊಬ್ಬ ಜಾತಿಯಲ್ಲೂ ಪ್ರತಿಯೊಬ್ಬ ಯುವಕ ಯುವತಿಯರು ಹಣವಂತರಿಗೆ ಮಾತ್ರ ಏನು ಚುನಾವಣೆಯಲ್ಲಿ ಮೀಸಲಾತಿ ಬರುತ್ತೆ. ಮೀಸಲಾತಿಯಲ್ಲಿ ಯಾರ ಮೀಸಲಾತಿಗೆ ತಕ್ಕಂತೆ ಯಾವ್ಯಾವ ಜನಾಂಗದಲ್ಲಿ ಹಣವಂತರಿಗೆ ಮಾತ್ರ.